ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopkshatriya. Welcome to Roopakshatriya YouTube blog. So ಸಮಸ್ತ ಕನ್ನಡ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು and welcome to my channel. Kannada ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆ್ಯಂಡ್ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಾನು ಶ್ರೀಕೃಷ್ಣನಿಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಈಗ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಆ್ಯಂಡ್ ಒಂದು ಕಡೆ ಕೃಷ್ಣನ ಫೋಟೋ ನಾನು ಬರ್ತಿರೋದಿದೆ, ಇನ್ನೊಂದು ಕಡೆ ಕೃಷ್ಣ ಹಾಗೆ ರಾಧೆಯ ಮೂರ್ತಿ ಇದೆ. ಇದಕ್ಕೆ ಹೂವೆಲ್ಲ ಪೋಣಿಸಿ ಹಾಕಿದ್ದೀನಿ. ಆ್ಯಂಡ್ ಈಗ ನವಿಲಿನ ಗರಿಯೇ ಒಂದು ರಂಗೋಲಿಯನ್ನು ಬರೀತಾ ಇದ್ದೀನಿ. ಬನ್ನಿ, ಕಲರ್ಸನ್ನು ತಗೊಂಡಿದ್ದೀನಿ. ನವಿಲು ಗರಿಯನ್ನು ಬಿಡಿಸ್ತಾ ಇದ್ದೀನಿ. ಈಗ ಇಷ್ಟು ಬಿಡಿಸಿದ್ದೀನಿ ನೋಡಿ. ಈಗ ಇದ್ರ ಮೇಲೊಂದು ಹೀಗೆ ಬರ್ಕೊಳ್ಳೋಣ. ಇದರ ಒಳಗಡೆ ಡಾರ್ಕ್ ಕಲರು ನೀಲಿ ಬಣ್ಣವನ್ನು ತುಂಬಿಸೋಣ. ಎಲ್ಲ ಕಲರ್ ತಗೊಳ್ಳೋಣ, ಒಂಚೂರು ಎಲ್ಲೋ ಕಲರ್ ಕೂಡ ಹಾಕ್ಕೊಳ್ಳೋಣ. ಈ ಮಿಡ್ಲಲ್ಲಿ ಮಾತ್ರ ಹಾಕ್ಕೊಳ್ಳೋಣ ಸಾಕು. ಇದು ಓಪನ್ ಆಗಿದೆ ಆಲ್ರೆಡಿ, ಇಷ್ಟು ಹಾಕ್ಕೊಳ್ಳೋಣ ಸಾಕು. ಈಗ ಲೈಟ್ ಕಲರು ಇದೆ, ಇದರಲ್ಲಿ ಸ್ವಲ್ಪ ಹೈಲೈಟನ್ನು ಮಾಡ್ಕೊಳ್ಳೋಣ. ನೋಡಿ, ಈಗ ನವಿಲ್ ಗರಿ ಆಗಿದೆ.
ಆ್ಯಂಡ್ ಈಗ ನೋಡಿ ಇಲ್ಲಿ ಹೆಜ್ಜೆಗಳನ್ನು ಇಟ್ಟಿದ್ದೀನಿ, ಇಲ್ಲೊಂದು ರಂಗೋಲಿಯನ್ನು ಹಾಕಿದ್ದೀನಿ, ಇಲ್ಲಿ ನವಿಲಿನ ಗರಿ ಆ್ಯಂಡ್ ಸುತ್ತ ಒಂದು ಸಣ್ಣ ಬಾರ್ಡ್ರನ್ನು ಹಾಕಿದ್ದೀನಿ, ಒಂದು ಸಣ್ಣ ಇದ್ರ ಮೇಲೆ ಇಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಜಾಗ ಇರೋದು ಇಷ್ಟೇ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಹೂವಿನ ಅಲಂಕಾರವೆಲ್ಲ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಹೂವಿನ ಅಲಂಕಾರ ಎಲ್ಲ ಮಾಡಬೇಕು. ಮನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಕೂಡ ಸ್ವಲ್ಪ ಹೂಗಳೆಲ್ಲ ಹಾಕಿ ಪೂಜೆಗೆ ರೆಡಿ ಮಾಡಿಟ್ಟಿದ್ದೀನಿ. ಶ್ರೀಕೃಷ್ಣನಿಗೆ ನವಿಲ್ಗರಿಗಳಂದ್ರೆ ಬಹಳನೇ ಇಷ್ಟ. ಸೊ ಹಾಗಾಗಿ ಇಷ್ಟು ನವಿಲ್ಗರಿಗಳಿದೆ ನನ್ನ ಹತ್ರ. ಸೊ ಈಗ ಅಲಂಕಾರವನ್ನ ಮಾಡ್ತೀನಿ. ಹಿಂದೆ ನೋಡಿ ನವಿಲ್ಗರಿಗಳನ್ನ ಅಂಟಿಸ್ಬಿಟ್ಟಿದ್ದೀನಿ ಆ್ಯಂಡ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಈಗ. ಆ್ಯಂಡ್ ಟೂ ಸೈಡ್ ಗಮ್ ಟೇಪ್ ಇದೆ. ಸೊ ಆ ಗಮ್ ಟೇಪಲ್ಲಿ ಹಿಂದೆ ಅಂಟಿಸಿದ್ದೀನಿ. ಆ್ಯಂಡ್ ಈಗ ನೋಡಿ ಈ ಕಡೆ ಒಂದು ಗಿಡನ ಇಟ್ಟಿದ್ದೀನಿ, ಈ ಕಡೆ ಒಂದು ಗಿಡ ಶೋ ಗಿಡನ ಇಟ್ಟಿದ್ದೀನಿ. ಇಲ್ಲಿ ಸೀತಾಫಲ ನಮ್ಮ ತೋಟದಲ್ಲಿ ಬೆಳೆದಿರೋದು ಇಟ್ಟಿದ್ದೀನಿ. ಹಾಗೆ ಈ ಕಡೆ ಚೇಪೆಕಾಯಿ ಇಟ್ಟಿದ್ದೀನಿ ಆ್ಯಂಡ್ ದೀಪಗಳಿಟ್ಟಿದ್ದೀನಿ ನೋಡಿ ರೆಡಿ. ಈಗ ನೋಡಿ ಸೀರಿಯಲ್ ಸೆಟ್ ಹಾಕಿಟ್ಟಿದ್ದೀನಿ ಆ್ಯಂಡ್ ಚೆನ್ನಾಗಿ ಕಾಣಿಸ್ತೆ. ಸೀರಿಯಲ್ ಸೆಟ್ ಹಾಕಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಈಗ ಸ್ವಲ್ಪ ಏನಾದರೂ ಪ್ರಸಾದ ಮಾಡಿಬಿಡೋಣ. ಈ ಕಡೆ ಮಧ್ಯಾಹ್ನದ ಅಡಿಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅನ್ನ ಈ ಕಡೆ ಬೇಳೆ ಸಾರಿಗಿಟ್ಟಿದ್ದೀನಿ ಕುಕ್ಕರಲ್ಲಿ. ಈಗ ದೇವ್ರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಒಂದು ಕಡೆ. ಈಗ ಬೇಸನ್ ಲಡ್ಡು ಮಾಡೋಣ ದೇವ್ರಿಗೆ ಪ್ರಸಾದ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ನಾವೇನು ಅಷ್ಟು ಗ್ರ್ಯಾಂಡಾಗಿ ಮಾಡೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಗಣೇಶ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತೀವಿ. ಶ್ರೀಕೃಷ್ಣ ಜನ್ಮಾಷ್ಟಮಿನ ಅಷ್ಟು ಗ್ರ್ಯಾಂಡಾಗಿ ಮಾಡೋದಿಲ್ಲ. ಸೊ ಹಾಗೆ ಸುಮ್ಮನೆ ಪೂಜೆ ಮಾಡ್ತೀವಿ. ವರ್ಷ ವರ್ಷವೂ ನಾನೇ ಪೂಜೆ ಮಾಡ್ತಾ ಇದ್ದೀನಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ. ಶ್ರೀಕೃಷ್ಣ ಬಂದು ನನಗೆ ಬಹಳ ಪ್ರಿಯವಾದಂತಹ ದೇವರು. ಸೊ ಈಗ ಪ್ರಸಾದಕ್ಕೆ ಬೇಸನ್ ಲಡ್ಡುನ ಮಾಡೋಣ ಅಂತ ಹೇಳ್ಬಿಟ್ಟು ತಯಾರಿಯನ್ನು ಮಾಡ್ತಾ ಇದ್ದೀನಿ. ಈಗ ಜಲ್ದಿ ಇಟ್ಕೊಳ್ಳೋಣ. ಸ್ವಲ್ಪ ಎಲ್ಲ ನೀಟಾಗಿ, ಅದು ಗಂಟು ಗಂಟೆಲ್ಲ ಇರುತ್ತಲ್ವ, ಸ್ವಲ್ಪ ಹಾಗೇನೆ ನೋಡಿ ಈ ರೀತಿ ಗಂಟು ಗಂಟು ಇರುತ್ತಲ್ವ, ಇದನ್ನೆಲ್ಲ ನೀಟಾಗಿ ಮಾಡಿಕೊಂಡು ಇದನ್ನು ನೀಟಾಗಿ ನಾನು ಈಗ ಜಲ್ದಿ ಇಟ್ಕೊಳ್ತೀನಿ ಹಿಟ್ಟನ್ನ ಬೇಸನ್ ಲಡ್ಡು ಮಾಡೋದಕ್ಕೆ. ಬೇಸನ್ ಲಡ್ಡುಗೆ ಫಸ್ಟು ನಾವು ಕಡಲೆ ಹಿಟ್ಟನ್ನು ಸ್ವಲ್ಪ ಹುರ್ಕೊಳ್ಬೇಕು. ಕಡಲೆ ಹಿಟ್ಟನ್ನು ಹುರ್ಕೊಳ್ಳುವಾಗ ನೀವು ತುಪ್ಪವನ್ನು ಸೇರಿಸ್ಬಿಟ್ಟು ನೀವು ಹುರ್ಕೊಳ್ಬೇಕು. ಆಗ ಹಿಟ್ಟು ಬಹಳ ಘಮ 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 ಅಂತ ಇರುತ್ತೆ. ಸೊ ನಾನೀಗ ಕಡಲೆ ಹಿಟ್ಟಿಗೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಸ್ವಲ್ಪ ಲೈಟಾಗಿ ಇದು ಸ್ಮೆಲ್ ಬರುತ್ತೆ ಗಮ್ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ಹುರ್ಕೊಳ್ಬೇಕಾಗತ್ತೆ.
ಅದು ಘಮ ಚೇಂಜ್ ಆಗುತ್ತೆ ಉರಿತಾ ಇರುವಾಗ, ಅದು ಗೊತ್ತಾಗುತ್ತೆ ಘಮ ಚೇಂಜ್ ಆಗೋದು. ಸೊ ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ಆ್ಯಂಡ್ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ, ಯಾಕೆಂದರೆ ವರಮಹಾಲಕ್ಷ್ಮಿಗೆ ಎಲ್ಲ ಹಬ್ಬದ ಅಡುಗೆಗಳನ್ನು ಮಾಡಿರ್ತಾರೆ ನಮ್ಮ ಮನೆಯಲ್ಲಿ, ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ ಅದು ಎಲ್ಲನೂ. ಸೊ ಹಾಗಾಗಿ ಆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅಷ್ಟು ಅಡುಗೆಗಳನ್ನು ನಾವು ಮಾಡಲ್ಲ, ಏಕೆಂದರೆ ವರಮಹಾಲಕ್ಷ್ಮಿಗೆ ಮಾಡಿರೋ ಅಡುಗೆಗಳು ಹಾಗೆ ಇರುತ್ತೆ. ನೆಕ್ಸ್ಟು ಹಿಂದೆನೇ ನಮಗೆ ಗಣೇಶ ಹಬ್ಬ ಇರುತ್ತಲ್ವ, ನೆಕ್ಸ್ಟು ಗಣೇಶ ಹಬ್ಬಕ್ಕೂ ಕೂಡ ಮತ್ತೆ ಅಡುಗೆಗಳನ್ನು ಮಾಡಬೇಕಾಗತ್ತೆ, ಆ ಗಣೇಶನ ಕೂರಿಸ್ತೀವಲ್ವ. ಸೊ ಹಾಗಾಗಿ ಇದನ್ನು ಅಷ್ಟು ಗ್ರ್ಯಾಂಡಾಗಿ ನಾವು ಮಾಡೋದಿಲ್ಲ, ಮನೆ ಮಟ್ಟಿಗೆ ಸಿಂಪಲ್ಲಾಗಿ ಮಾಡ್ಕೊಳ್ತೀವಿ. ಅದರಲ್ಲೂ ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿನ ಅವರು ಊರಿಗೆಲ್ಲ ಹೊರಟೋಗಿರ್ತಾರೆ ನನ್ನ ತಮ್ಮನ ಹೆಂಡತಿ. ಸೊ 3 ವರ್ಷದಿಂದ ನಾನೇ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೋಡಿ ಈಗ ಒಂದು ಗಮ್ ಅಂತ ಬರ್ತಾ ಇದೆ. ಸ್ವಲ್ಪ ತುಪ್ಪ ಮತ್ತೆ ನಾನು ಒಂದು ಸ್ಪೂನನ್ನು ಹಾಕಿದ್ದೀನಿ. ತುಪ್ಪ ಹಾಕಿದಷ್ಟು ನಮಗೆ ಆ ಘಮ ತುಂಬಾ ಚೆನ್ನಾಗಿರುತ್ತೆ. ಇದು ಗಂಟೆಲ್ಲ ಏನು ಇರಬಾರ್ದು, ಇದನ್ನು ಆಮೇಲೆ ನೀಟಾಗಿ ಬಿಡಿಸ್ಕೊಳ್ತೀನಿ ಗಂಟೆಲ್ಲ ಏನಿದೆಯಲ್ಲ, ಯಾಕೆಂದರೆ ತುಪ್ಪ ಹಾಕಿದ್ದೀವಲ್ವಾ. ಸೊ ಹಾಗಾಗಿ ಸ್ವಲ್ಪ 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 ಗಂಟು ಹಿಡಿತಾ ಇದೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ? ಇನ್ನು ಸಾಕು, ತಲ ಹಿಡಿತಾ ಇದೆ ಹಸಿಟ್ಟು. ಸೊ ಸಾಕಿನ್ ಗಮ್ ಅಂತ ಇದೆ. ಸೊ ಇದನ್ನು ಇಲ್ಲಿಗೆ ಬಿಡೋಣ, ಬಿಸಿ ಸ್ವಲ್ಪ ಆರಲಿ. ಈಗ ನಾನು ಮಿಕ್ಸಿಗೆ ಒಂಚೂರು ಸಕ್ಕರೆಯನ್ನು ಪುಡಿ ಮಾಡಿ ಹಾಕ್ಕೊಳ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ, ಯಾಕೆಂದರೆ ನಾನು ಸ್ವಲ್ಪ ಹಿಟ್ಟನ್ನು ತಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಮಾತ್ರ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪುಡಿ ಮಾಡ್ಕೊಳ್ತೀನಿ ಈಗ. ಸೊ ಇಲ್ಲಿ ಏಲಕ್ಕಿನ ಬಿಡಿಸಿಟ್ಟಿದ್ದಾರೆ, ಅದರಲ್ಲೇ ಸ್ವಲ್ಪ ಏಲಕ್ಕಿನ ತಗೊಂಡಿದ್ದೀನಿ, ಇದನ್ನು ಕೂಡ ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡಿ ಈಗ ಇದಕ್ಕೆ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನೀಗ ಬೇಸನ್ನು, ನಾನೀಗ ಆ ಹಿಟ್ಟನ್ನು, ಕಡಲೆ ಹಿಟ್ಟನ್ನು ಹುರ್ಕೊಂಡಲ್ವ, ಆ ಹಿಟ್ಟನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ತೀನಿ. ಕಡಾಯಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಒಂಚೂರು ಡ್ರೈ ಫ್ರೂಟ್ಸ್ನ ಹುರ್ಕೊಂಡ್ಬಿಡ್ತೀನಿ. ನಾನೀಗ ಡ್ರೈ ಫ್ರೂಟ್ಸ್ನ ಹಾಗೆ ಹಾಕೋದಿಲ್ಲ, ಯಾಕೆ ಅಂತಂದರೆ ಹಾಗೆ ಹಾಕಿದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಆಮೇಲೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಲೈಟಾಗಿ ಹುರಿದ್ಬಿಟ್ಟು ಇದನ್ನು ಪುಡಿ ಮಾಡ್ಕೊಂಬಿಡ್ತೀನಿ. ತುಪ್ಪದಲ್ಲೇ ಲೈಟಾಗಿ ಹುರಿದು ಪುಡಿ ಮಾಡ್ಕೊಳ್ತೀನಿ. ಸಾಕು, ಒಂದೆರಡು ಗೋಡಂಬಿ ಹಾಕ್ಕೊಳ್ಳೋಣ, ರುಚಿ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ಇದನ್ನ ಮಿಕ್ಸಿನಲ್ಲಿ ಹಾಕಿ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದ್ರೆ ಬಾಯಿ ಅದು ಗಂಟು ಕಟ್ಟೋದಿಕ್ಕೆ ಆಗೋದಿಲ್ಲ. ನಾವು ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಆಗ ಇಲ್ಲಾಂದ್ರೆ ಗಂಟು ಕಟ್ಟೋದಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈಗ ಆಗಿದೆ, ಸಾಕಿಷ್ಟು. ನೋಡಿ, ಬೇಸನ್ ಹಿಟ್ಟು ಹಾಗೆ ಶುಗರು ಎರಡು ಇಟ್ಕೊಂಡು ಇದನ್ನ ಚೆನ್ನಾಗಿ ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು ನೀಟಾಗಿ. ಸ್ವಲ್ಪ ಅಲ್ಲಲ್ಲೇ ಗಂಟು ಕಟ್ಟಿದೆ.
ನೀಟಾಗಿ ಪುಡಿ ಆಗ್ಬೇಕಿದು. ಪುಡಿ ಮಾಡ್ಕೊಂಡಿದ್ನಲ್ವಾ ಮಿಕ್ಸಿ, ಅದರಲ್ಲೇ ಹಾಕೊಳ್ತಾ ಇದ್ದೀನಿ. ಈಗ ಪುಡಿ ಮಾಡ್ಕೊಳ್ತೀನಿ ಡ್ರೈ ಫ್ರೂಟ್ಸ್ನ. ನೋಡಿ ಪೌಡರ್ ಆಗಿದೆ, ಸಾಕಿಷ್ಟು. ಈಗ ಇದ್ರ ಮೇಲೆ ಆ ಡ್ರೈ ಫ್ರೂಟ್ಸ್ದು ಪೌಡರ್ ಹಾಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಹಾಲನ್ನು ಹಾಕ್ಬಿಟ್ಟು ಇನ್ನೊಂಚೂರು ತುಪ್ಪವನ್ನು ಸೇರಿಸ್ಬಿಟ್ಟು ಉಂಡೆಯನ್ನು ಮಾಡೋದಷ್ಟೇ ಬಾಕಿ. ಆ್ಯಂಡ್ ಉಳ್ದಿ ತುಪ್ಪ ಕೂಡ ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬೇಸನ್ ಲಾಡನ್ನ ಮಾಡ್ತಾರೆ. ಆ್ಯಂಡ್ ಎಲ್ಲ ತುಪ್ಪದಲ್ಲೇ ಹುರಿದ್ಬಿಟ್ಟು ಮಾಡ್ತಾರೆ. ಬಟ್ ನಾನು ಈ ರೀತಿ ಮಾಡ್ತೀನಿ. ಆ್ಯಂಡ್ ಉಳ್ದಿದ್ದು ಎಲ್ಲ ತುಪ್ಪವನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕಲಿಸ್ಬಿಟ್ಟು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಲನ್ನು ಬಿಸಿ ಮಾಡಿಟ್ಕೊಂಡಿದ್ದೀನಿ. ಹಾಲನ್ನು ಹಾಕ್ಕೊಳ್ತೀನಿ ಇದಕ್ಕೆ. ಆ್ಯಂಡ್ ಈಗ ಹಾಲನ್ನ ಬಿಸಿ ಮಾಡಿಟ್ಕೊಂಡಿದ್ದೀನಿ. ನೋಡಿಕೊಂಡು ಒಂದೊಂದು ಚೂರು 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 ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಬಟ್ ನಾನು ಮಾಡೋದು ಇದೇ ರೀತಿಯಲ್ಲೇ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಆಗ್ಬಿಟ್ರೆ ಮೆತ್ತಗಾಗೋಗುತ್ತೆ, ಉಂಡೆ ಬರೋದಿಲ್ಲ. ಯಾಕೆಂದರೆ ಸಕ್ಕರೆ ಪುಡಿ ಇರೋದ್ರಿಂದ ಮೆತ್ತಗಾಗ್ಬಿಡುತ್ತೆ. ಆ್ಯಂಡ್ ಕೆಲವರೆಲ್ಲನೂ ಬರೀ ತುಪ್ಪದಲ್ಲೇನೆ ಪೂರ್ತಿಯಾಗಿ ಮಾಡಿಬಿಟ್ಟು ನಂತರದಲ್ಲಿ ಸಕ್ಕರೆ ಪೌಡರನ್ನು ಹಾಕಿ ಉಂಡೆಯನ್ನು ಕಟ್ತಾರೆ. ಬಟ್ ನಾನು ಇದೇ ರೀತಿಯೇ ಮಾಡೋದು. ನೋಡಿ ಫುಲ್ಲು ನೋಡಿ ಎಷ್ಟು ಹಾಲು ಬೇಕೋ ಅಷ್ಟು ಹಾಕ್ಬಿಟ್ಟು ನೀಟಾಗಿ ಕಲಸಿಟ್ಟಿದ್ದೀನಿ. ಒಳ್ಳೆ ಮುದ್ದೆಯ ಹದಕ್ಕೆ ಬಂದಿದೆ. ಈಗ ಯಾವ ರೀತಿ ಬೇಕೋ ಆ ರೀತಿ ಉಂಡೆಯನ್ನು ನಾವು ಇದನ್ನು ಕಟ್ಕೊಳ್ಬೋದು. ಉಂಡೆ ಎಲ್ಲೂ ಒಡೆಯಲ್ಲ, ಏನೂ ಆಗಲ್ಲ. ನೀವು ಎರಡು ರೀತಿಯಲ್ಲಿ ಬೇಸನ್ ಲಡ್ಡುನ ಮಾಡ್ಬೋದು. ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಆ ನಂತರದಲ್ಲಿ ನೀವು ಶುಗರನ್ನು ಪೌಡ್ರನ್ನು ಕಲಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಈ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇರೋದೆಲ್ಲ ನಿಮಗೆ ಬ್ಲ್ಯಾಕ್ ದ್ರಾಕ್ಷಿ ಹಾಗೆ ಗೋಡಂಬಿ ಇದನ್ನೆಲ್ಲ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ. ಬಾದಾಮಿ, ಗೋಡಂಬಿ, ದ್ರಾಕ್ಷಿಯನ್ನು ಹಾಕಿದ್ದೀನಿ. ಈಗ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಎಷ್ಟು ಬೇಕೋ ಅಷ್ಟು ಕಟ್ಕೊಳ್ಬೋದು ನಾವು. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡು ತಿಂದರೆ. ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆಯೋ. ಬಿಸಿ ಬಿಸಿಯಾಗಿ ಹಾಲನ್ನು ಕಾಯಿಸಿ ಸ್ವಲ್ಪ ಹಾಲನ್ನು ಆರಿಸ್ಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ತುಪ್ಪದಲ್ಲಿ ಹುರಿದ್ಬಿಟ್ರೆ ಮನೇಲಿ ತುಪ್ಪ ಆ ರೀತಿ ಯಾರೂ ತಿನ್ನಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ. ಇದು ಈಸಿ ಮೆಥಡ್ ಆಗಿರುತ್ತೆ. ನೋಡಿ ಈಗ ಲಡ್ಡು ರೆಡಿಯಾಗಿದೆ. 9 ಉಂಡೆಗಳಾಗಿದೆ, ಸಾಕು ಇಷ್ಟು. ಈಗ ದೇವ್ರ ಮುಂದೆ ಇಡೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಮಾಡಿ ನೋಡಿ ಒಂದ್ಸತಿ, ಈ ರೀತಿನೂ ಮಾಡಿ ನೋಡಿ. ನೋಡಿ ಈಗ ಲಡ್ಡುನ ಇಲ್ಲಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ. ಆ ಉಳ್ದಿದ್ದ ಲಡ್ಡುಗಳನ್ನ ನಾನು ದೇವ್ರ ಮನೇಲಿ ಸ್ವಲ್ಪ ಇಡ್ತೀನಿ. ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೆ ಮನೇಲೂ ಕೂಡ ಇಟ್ಟಿದ್ದೀನಿ ನೋಡಿ. ನನ್ನ ತಮ್ಮ ಬಂದ ಟೀ ಬೇಕು ಅಂದ, ಟೀ ಇಡ್ತಾ ಇದ್ದೀನಿ ನೋಡಿ. ರೆಡಿ ಆಗ್ಬೇಕೀಗ ನಾನು. ಈಗ ರೆಡಿ ಆಗಿದ್ದೀನಿ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಈಗ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹಾಗಾಗಿ ರೆಡಿ ಆಗಿದ್ದೀನಿ, ದೇವಸ್ಥಾನಕ್ಕೆ ಈಗ ಹೋಗ್ತಾ ಇದ್ದೀನಿ. ನಾನು ನಮ್ಮ ಚಿಕ್ಕಮ್ಮ, ನಮ್ಮ ಸ್ವಾಮಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ಇವತ್ತು ಬಂದು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾನು, ಸೌಮ್ಯ, ನಮ್ಮ ಚಿಕ್ಕಮ್ಮ ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಹಳೆಯ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿ ಶ್ರೀಕೃಷ್ಣನ ಅಲಂಕಾರವನ್ನು ಮಾಡಿದರು. ವೆಂಕಟೇಶ್ವರ ಸ್ವಾಮಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ್ಯಂಡ್ ಮುಂದಿನ ವಾರ ಲಾಸ್ಟ್ ಶ್ರಾವಣ ಶನಿವಾರ ಆಗಿರುತ್ತೆ. ಆ ಒಳಭಾಗದಲ್ಲೂ ನೋಡಿ ಭಗವಂತನಿಗೆ ಆ ಶ್ರೀಕೃಷ್ಣನ ಅಲಂಕಾರವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಅದೇ ದೇವಸ್ಥಾನವನ್ನು ಸುತ್ತೊಡೆಯುವಾಗ ಮಹಾಲಕ್ಷ್ಮಿಯ ದೇವಸ್ಥಾನವು ಕೂಡ ಅದೇ ದೇವಸ್ಥಾನದಲ್ಲಿ ಇದೆ. ಅಮ್ಮನವ್ರಿಗೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಆ್ಯಂಡ್ ಯಾರ್ಯಾರು ನನ್ನ ಹಿಂದಿನ ವ್ಲಾಗ್ಗಳನ್ನು ಫಸ್ಟಿಂದ ನೋಡ್ಕೊಂಡು ಬಂದಿರೋರಿಗೆ ಈ ದೇವಸ್ಥಾನಗಳೆಲ್ಲ ಸಾಮಾನ್ಯವಾಗಿ ಪರಿಚಯ ಇದ್ದೇ ಇರುತ್ತೆ. ಆ್ಯಂಡ್ ಹಾಗೆ ಸುತ್ತೊಡೆಯುವಾಗ ಆಂಜನೇಯ ಸ್ವಾಮಿ ದೇವಸ್ಥಾನವು ಕೂಡ ಅಲ್ಲೇ ಇದೆ. ಹಳೆ ವೆಂಕಟೇಶ್ವರ ದೇವಸ್ಥಾನವನ್ನು ಸುತ್ತನ್ನು ಹಾಕುವಾಗ ಆಂಜನೇಯ ಸ್ವಾಮಿಗೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಹಾಗೆ ಪಕ್ಕದಲ್ಲೇ ಗಣೇಶ ದೇವಸ್ಥಾನವು ಕೂಡ ಇದೆ. ಅಲ್ಲೂ ಹೋಗಿದ್ದೆ. ಅಲ್ಲೂ ಹೋಗಿ ಎಲ್ಲ ಪಕ್ಕದ ಪಕ್ಕದಲ್ಲೇ ಇದೆ. ಅಲ್ಲೂ ಹೋಗಿ ಅಲ್ಲೂ ಕೂಡ ಭಗವಂತನ ದರ್ಶನವನ್ನು ಮಾಡಿಕೊಂಡು ದೇವರನ್ನು ಮುಗ್ದು ಹಾಗೆ ಹೊಸ ವೆಂಕಟೇಶ್ವರ ದೇವಸ್ಥಾನದ ಕಡೆಗೆ ಬಂದೆ. ಆ್ಯಂಡ್ ಅಲ್ಲಿ ಈ ಬಾರಿ ಸ್ವಲ್ಪ ಬೇಗ ಹೋಗಿದ್ವಿ ದೇವಸ್ಥಾನಕ್ಕೆ. ಅಲಂಕಾರ ಎಲ್ಲ ಮಾಡಿದರು, ಬಟ್ ರಶ್ ಎಲ್ಲ ಸ್ವಲ್ಪ ಈ ಸತಿ ಕಡಿಮೆ ಇತ್ತು. 6 ಗಂಟೆ ಮೇಲೆ ಆದರೆ ನಮಗೆ ಕೆಲಸಗಳಿಂದೆಲ್ಲ ಬರ್ತಾರೆ. ಸೊ ಹಾಗಾಗಿ ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ನಮ್ಮ ಚಿಕ್ಕಮ್ಮವರೆಲ್ಲ ಬೇಗ 5 ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಂಡ್ ಇಲ್ಲೂ ಕೂಡ ದೇವಸ್ಥಾನಕ್ಕೆ ಕಂಬ ಕಂಬಗಳಿಗೆ ಹೂಗಳಿಂದ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಜನ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಬೇಗ ದರ್ಶನವಾಯಿತು. ಇದು ವರದರಾಜ ಸ್ವಾಮಿ. ಇಲ್ಲೂ ಕೂಡ ಅಷ್ಟೇ, ಹೊಸ ದೇವಸ್ಥಾನ ಸುತ್ತೊಡೆಯುವಾಗ ನಮಗೆ ವರದರಾಜ ಸ್ವಾಮಿ, ಲಕ್ಷ್ಮಿ, ಆಂಜನೇಯ ಸ್ವಾಮಿ ಹಾಗೆ ನರಸಿಂಹಸ್ವಾಮಿ ಕೂಡ ನಮಗೆ ದರ್ಶನ ಆಗುತ್ತೆ ನೋಡಿ. ಇದು ವರದರಾಜ ಸ್ವಾಮಿ. ಬಂದಿದ ತಕ್ಷಣವೇ ನಾವು ವರದರಾಜ ಸ್ವಾಮಿಯನ್ನು ಕೈಯನ್ನು ಮುಗಿದು ಸೀದಾ ನಾವು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತೀವಿ. ಅಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿ ಅಲಂಕಾರವನ್ನು ಈ ಬಾರಿ ಮಾಡಿದರು. ನೆಕ್ಸ್ಟ್ ಲಾಸ್ಟ್ ಶನಿವಾರ ವಿಡಿಯೋವನ್ನು ಹಾಕ್ತೀನಿ. ಹಾಗಂತೂ ದೇವಸ್ಥಾನವನ್ನು ಸ್ವರ್ಗದ ರೀತಿಯಲ್ಲಿ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಆ್ಯಂಡ್ ನೋಡಿ, ಪರಮಾತ್ಮನಿಗೆ ಶ್ರೀಕೃಷ್ಣನ ಅಲಂಕಾರವನ್ನು ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನಿಜವಾಗ್ಲೂ ಹತ್ರದಲ್ಲಿ ನಿಂತ್ಕೊಂಡು ನೋಡಿದ್ರೆ ಭಗವಂತ ಹಾಗೇ ಎದ್ದು ಬಂದು ನಿಂತಿರೋ ಥರ ಹಾಗೇ ಇತ್ತು. ನೋಡಿ, ನೀವು ಭಗವಂತನ ದರ್ಶನವನ್ನು ಮಾಡ್ಕೊಳ್ಳಿ. ಝೂಮ್ ಮಾಡಿಬಿಟ್ಟು ಹತ್ರದಲ್ಲಿ ಹಿಡಿತಾ ಇದ್ದೀನಿ. ಆ್ಯಂಡ್ ಕ್ಯಾಮ್ರಾಗೆ ಅದು ಎಷ್ಟು ನೀಟಾಗಿ ಬಂದಿದೆಯಲ್ವೋ ಗೊತ್ತಿಲ್ಲ, ಹತ್ರದಲ್ಲಿ ನೋಡಿದವಾಗ ಮಾತ್ರ ಬಹಳನೇ ಚೆನ್ನಾಗಿ ಕಾಣಿಸ್ತಿದ್ದ ಪರಮಾತ್ಮ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡಿ ಭಗವಂತ ಶ್ರೀಕೃಷ್ಣನ ಅಲಂಕಾರದಲ್ಲಿ. ಆ್ಯಂಡು ಲಾಸ್ಟ್ ಶ್ರಾವಣ ಶನಿವಾರ ಬಂದು ಈ ದೇವಸ್ಥಾನದಲ್ಲಿ ವಿಪರೀತ ರಶ್ ಇರುತ್ತೆ. ಇಷ್ಟೆಲ್ಲ ವಿಡಿಯೋ ಮಾಡೋದಕ್ಕೆ ಕೂಡ ಅವಕಾಶ ಇರೋದಿಲ್ಲ, ಅಷ್ಟು ಜನ ಬರ್ತಾರೆ ಈ ಒಂದು ದೇವಸ್ಥಾನಕ್ಕೆ. ದೇವಸ್ಥಾನ ನೋಡೋದಕ್ಕೆ ಬಹಳನೇ ಚೆನ್ನಾಗಿದೆ. ಇನ್ನು ಯಾರೂ ಭೇಟಿಯನ್ನು ನೀಡಿಲ್ಲ, ನೀವು ಕೂಡ ಒಮ್ಮೆ ಭೇಟಿಯನ್ನು ನೀಡಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನಾವು ದೇವಸ್ಥಾನವನ್ನು ಸುತ್ತಾಕೊಂಡು ಬರುವಾಗ ನಮಗೆ ಆಂಜನೇಯ ಸ್ವಾಮಿಯ ಕೂಡ ಒಳಭಾಗದಲ್ಲಿ ದೇವಸ್ಥಾನವಿದೆ. ತುಂಬಾ ಚೆನ್ನಾಗಿದೆ ನೋಡಿ, ಆಂಜನೇಯ ಸ್ವಾಮಿಗೂ ಕೂಡ ಅಲಂಕಾರ. ಆ ದೇವಸ್ಥಾನವನ್ನು ನೋಡಿ ಸುತ್ತಲೂ ಕಂಬಗಳ ಕೆತ್ತನೆ ಆಗಿರ್ಬೋದು, ದೇವಸ್ಥಾನವಾಗಿರಬಹುದು, ಬಹಳ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅಲ್ಲಿ ಸುತ್ತಾಕೊಂಡು ಬರುವಾಗ ನಮಗೆ ಆಂಜನೇಯ ಸ್ವಾಮಿಯ ಜೊತೆಗೆ ಮಹಾಲಕ್ಷ್ಮಿಯು ಕೂಡ ಆ ದೇವಸ್ಥಾನವಿದೆ, ಒಳಭಾಗದಲ್ಲೇ ಇದೆ ಎಲ್ಲನೂ. ಆ್ಯಂಡ್ ಎಷ್ಟು ಚೆನ್ನಾಗಿ ಅಮ್ಮನವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆ ಮಹಾಲಕ್ಷ್ಮಿಗೆ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ನಮ್ಮ ಬೆಲ್ಲಂಟೂರಲ್ಲಿ ಈ ಒಂದು ದೇವಸ್ಥಾನವನ್ನು ನೋಡೋದೇ ಒಂಥರ ಚೆನ್ನಾಗಿ. ಸಾಕಷ್ಟು ಯೂಟ್ಯೂಬರ್ಸ್ ಬರ್ತಾರೆ, ವಿಡಿಯೋಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಇನ್ನೂ ಯಾರು ಈ ದೇವಸ್ಥಾನವನ್ನು ನೋಡಿಲ್ಲ, ಭೇಟಿಯಾಗಿಲ್ಲ ಅಂದರೆ ಒಮ್ಮೆ ಭೇಟಿಯನ್ನು ಕೊಡಿ.
ದೇವಸ್ಥಾನ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದೀವಿ. ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ಈಗ ಇಲ್ಲಿ ಪೂಜೆ ಮಾಡಬೇಕು ಮನೆಯಲ್ಲಿ.
ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮನೇಲೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿಂದ ಬಂದಮೇಲೆ ನಾನು ಬಂದು ದೇವ್ರ ಮನೆಯಲ್ಲಿ ಮತ್ತು ಕೃಷ್ಣನ ಮುಂದೆ ಎಲ್ಲ ದೀಪಗಳನ್ನು ಅಂಟಿಸ್ಬಿಟ್ಟು ಈಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈಗ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಲೇಟಾಗಿ ಹೋಗ್ಬಿಟ್ರೆ ನಮ್ಮ ದೇವಸ್ಥಾನಕ್ಕೆ ಅಲ್ಲಿ ರಶ್ ಆಗಿಬಿಡುತ್ತೆ, ಸುಮ್ಮನೆ ಕ್ಯೂವಲ್ಲಿ ನಿಂತ್ಕೊಂಡು ಲೇಟ್ ಆಗುತ್ತೆ. ಹಾಗಾಗಿ ಫಸ್ಟು ದೇವಸ್ಥಾನಕ್ಕೆ ಹೋಗಿ ವೆಂಕಟೇಶ್ವರ ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿ ದರ್ಶನವನ್ನು ಪಡ್ಕೊಂಡು ಬಂದು ಈಗ ಮನೆಯಲ್ಲಿ 6 ಗಂಟೆ ಸಮಯದಲ್ಲಿ ಮನೆಯಲ್ಲಿ ಬಂದು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಶ್ರೀಕೃಷ್ಣನಿಗೆ ಹಾಗೆ ದೇವರ ಮನೆ ಒಳಗಡೆ ಎಲ್ಲ ಕೂಡ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇವತ್ತೊಂದು ದಿನ ಬಹಳನೇ ಚೆನ್ನಾಗಿತ್ತು. ನನಗೆ ಶ್ರೀಕೃಷ್ಣ ಅಂದರೆ ಬಹಳ ಪ್ರಾಣ. ನನಗೆ ಪೂಜೆ ಮಾಡಲೇಬೇಕು ಶ್ರೀಕೃಷ್ಣನಿಗೆ. ಬಹಳ ಖುಷಿಯಾಯಿತು ಇವತ್ತೆಲ್ಲ ಶ್ರೀಕೃಷ್ಣನಿಗೆ ಪೂಜೆ ಮಾಡಿ. ವರ್ಷ ವರ್ಷವೂ ಹೀಗೆ ಮಾಡ್ತೀನಿ. ಸ್ವಲ್ಪ ಈ ಬಾರಿ ಇನ್ನೊಂಚೂರು ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ, ಬೇರೆ ವಿಗ್ರಹವನ್ನು ತರ್ತೀನಿ. ಇದು ಮರದಲ್ಲಿದೆ. ಸೊ ನೆಕ್ಸ್ಟ್ ಟೈಮು ಚೆನ್ನಾಗಿರೋ ವಿಗ್ರಹವನ್ನು ತಂದಿಟ್ಬಿಟ್ಟು ಆ್ಯಂಡ್ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀನಿ.
ಇವತ್ತು ಸ್ವಲ್ಪ ವಿಡಿಯೋವನ್ನು ಡೀಟೇಲಾಗಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಮಕ್ಕಳು ಕೂಡ ಯಾರೂ ಇರಲಿಲ್ಲ, ಎಲ್ಲರೂ ಕೂಡ ಊರಿಗೆ ಹೋಗಿದ್ರು. ಹಾಗಾಗಿ ಇವತ್ತು ಡೀಟೇಲಾಗಿ ವ್ಲಾಗನ್ನು ಮಾಡಿದ್ದೀನಿ. ಆ್ಯಂಡ್ ಈಗ ಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡ್ತೀರಾ ಶ್ರೀಕೃಷ್ಣ ಜನ್ಮಾಷ್ಟಮಿ? ಆ್ಯಂಡ್ ಕೆಲವರೆಲ್ಲನೂ ಭಗವಂತನಿಗೆ ಅದು ಎಷ್ಟು ಬಗೆಯ ಉಂಡೆಗಳು, ತಿಂಡಿಗಳನ್ನು ಮಾಡಿ ಇಡ್ತಾರೆ ಗೊತ್ತಾ ಶ್ರೀಕೃಷ್ಣನಿಗೆ. ನಾನು ಸಾಕಷ್ಟು ಇನ್ಸ್ಟಾಗ್ರಾಮಲ್ಲೂ ನೋಡಿದ್ದೀನಿ, ಹಾಗೆ ನಮ್ಮ ಕೆಲವು ರಿಲೇಷನ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದರೆ ಬಹಳ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಸೈಡಲ್ಲಿ, ನಮ್ಮ ಅಜ್ಜಿ ಅವರ ಸೈಡಲ್ಲಿ ಅಷ್ಟು ಯಾರು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅಷ್ಟು ಮಾಡೋದಿಲ್ಲ ಗ್ರ್ಯಾಂಡಾಗಿ. ಸಿಂಪಲಾಗಿ ಮಾಮೂಲಿ ಮನೆಯಲ್ಲಿ ಮಾಡೋ ಥರ ಪೂಜೆಯನ್ನು ಮಾಡ್ತಾರೆ ಅಷ್ಟೇ. ಅಥವಾ ಶ್ರೀಕೃಷ್ಣನ ವಿಗ್ರಹವನ್ನು ಇಟ್ಟು ಸಪ್ರೇಟಾಗಿ ಪೂಜೆ ಮಾಡೋದು ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ಮನೆಯಲ್ಲಿ ಸಿಂಪಲಾಗಿ ಒಂದು ವಿಗ್ರಹವನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡಿ ಸಿಂಪಲಾಗಿ ಒಂದು ಪ್ರಸಾದವನ್ನು ಮಾಡಿ ಇಟ್ಟಿದ್ದೀನಿ ಭಗವಂತನಿಗೆ. ನಮ್ಮ ಕಡೆ ಅದು ಅಷ್ಟು ರೂಢಿ ಇಲ್ಲ, ಹಾಗಾಗಿ ಫಸ್ಟು ಹೇಗೆ ಆಚರಣೆ ಮಾಡ್ಕೊಂಬರ್ತಾರೋ ನಾವು ಕೂಡ ಅದೇ ರೀತಿಯಲ್ಲಿ ಪಾಲಿಸ್ಕೊಂಬರ್ಬೇಕಲ್ವ. ಸೊ ಹಾಗಾಗಿ ಆ್ಯಂಡ್ ಕ್ಯಾಮ್ರಾಗೂ ಕೂಡ ಮಂಗಳಾರತಿಯನ್ನು ತೋರಿಸಿದ್ದೀನಿ, ನೀವು ಕೂಡ ಆ ಮಂಗಳಾರತಿಯನ್ನು ಸ್ವೀಕರಿಸಲಿ ಅಂತ ಹೇಳ್ಬಿಟ್ಟು. ಆಯಿತು, ಈಗ ಪೂಜೆ ಎಲ್ಲ ಆಯಿತು. ನಾನು ಸ್ವಲ್ಪ ನನಗೆ ಆ ಮಂತ್ರಗಳೆಲ್ಲ ಸರಿಯಾಗಿ ಬರೋದಿಲ್ಲ, ಏನೇ ಇದ್ದರೂ ಆ ಮೊಬೈಲನ್ನು ನೋಡಿ ಆ ಮಂತ್ರಗಳನ್ನು ಹೇಳಬೇಕು. ಸರಿ, ಶ್ರೀಕೃಷ್ಣನ ಆ ಮಂತ್ರಗಳನ್ನು ಹೇಳಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಫಸ್ಟು ಆ ಭಗವಂತನಿಗೆ ಪೂಜೆ ಎಲ್ಲ ಮಾಡಿ ಆ್ಯಂಡ್ ಕೈ ಮುಗಿದು ನಂತರದಲ್ಲಿ ಭಗವಂತನಿಗೆ ನಾನು ಮೊಬೈಲಲ್ಲಿ ಕೆಲವೊಂದು ಮಂತ್ರಗಳನ್ನು ಶ್ರೀಕೃಷ್ಣನ ಅಷ್ಟೋತ್ತರಗಳಾಗಿರ್ಬೋದು, ಕೆಲವೊಂದು ಮಂತ್ರಗಳನ್ನು ಪರಮಾತ್ಮನ ಮುಂದೆ ಕೂತ್ಕೊಂಡು ಹೇಳಿದೆ.
ಓಂ ದೇವಕಿ ನಂದಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀಂ ನಮಃ ಕೃಷ್ಣಾಯ ಪರಿಪೂರ್ಣತಾಯ ಸ್ವಾಹ. ಓಂ ಶ್ರೀಂ ನಮಃ ಶ್ರೀ ಕೃಷ್ಣಾಯ ಪರಿಪೂರ್ಣತಾಯ ಸ್ವಾಹ. ಓಂ ಕ್ಲೀಂ ಕೃಷ್ಣಾಯ ನಮಃ. ಓಂ ಕ್ಲೀಂ ಕೃಷ್ಣಾಯ ನಮಃ. ನಾಥಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಸನಾತನಾಯ ನಮಃ. ಓಂ ವಾಸುದೇವತಾಯ ಓಂ ವಸುದೇವಾತ್ಮಜಾಯ ನಮಃ, ಓಂ ಪುಣ್ಯಾಯ ನಮಃ, ಓಂ ಲೀಲಾ ಮಾನುಷ ವಿಗ್ರಹಾಯ ನಮಃ, ಓಂ ಶ್ರೀ
ಶ್ರೀಕೃಷ್ಣನ ಅಷ್ಟೋತ್ತರಗಳನ್ನು ಓದ್ಬಿಟ್ಟು ಭಗವಂತನಿಗೆ ಕೈ ಮುಗ್ದೆ. ಇವತ್ತು ಸ್ವಲ್ಪ ಗಂಟ್ಲು ಸರಿ ಇಲ್ಲ ನನಗೆ, ನೆಗಡಿ ಹಿಡ್ಕೊಂಡ್ಬಿಟ್ಟಿದೆ.
ಇಲ್ಲಿ ಕೂಡ ರಂಗೋಲಿಯನ್ನು ಹಾಕಿದ್ದೀನಿ ಸಣ್ಣದಾಗಿ. ಇವತ್ತಿನ ಶ್ರೀಕೃಷ್ಣ ಜನ್ಮಾಷ್ಟಮಿನ ನಾನು ಈ ರೀತಿ ಸಿಂಪಲ್ಲಾಗಿ ಆಚರಣೆಯನ್ನು ಮಾಡಿದ್ದೀನಿ. ಆ್ಯಂಡ್ ನಿಮ್ಮ ಮನೆಯಲ್ಲಿ ನೀವೆಲ್ಲ ಹೇಗೆ ಆಚರಣೆಯನ್ನು ಮಾಡಿದ್ರಿ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಶ್ರೀಕೃಷ್ಣ ಪರಮಾತ್ಮ ಅಂದರೆ ಬಹಳನೇ ಇಷ್ಟ. ನನ್ನ ಕೈಯಲ್ಲಿ ಆಗದ್ದನ್ನು ನಾನು ಮಾಡಿದ್ದೀನಿ. ಇನ್ನೂ ಒಂದು ಬೆಣ್ಣೆಯನ್ನು ಇಡಬೇಕಿತ್ತು, ಮರ್ತುಬಿಟ್ಟೆ. ಎಲ್ಲ ಕೂಡ ಪೂಜೆ ಮಾಡಿದ್ದೀನಿ ನೋಡಿ. ಆ ಕಡೆ ಸಾಯಿಬಾಬಾ, ಆ ಕಡೆ ಗುರು ರಾಘವೇಂದ್ರ ಸ್ವಾಮಿಗಳು. ಬೆಣ್ಣೆ ತರೋದು ಮರ್ತ್ಬಿಟ್ಟೆ. ಸೊ ಹಾಗಾಗಿ ತುಪ್ಪದಿಂದ ಈಗ ಬೆಣ್ಣೆಯನ್ನು ಮಾಡ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ತುಪ್ಪವನ್ನು ಹಾಕ್ಕೊಳ್ತೀನಿ ನೋಡಿ. ಆಗಲೇ ಫ್ರಿಜ್ಜಲ್ಲಿ ಐಸ್ ಇಟ್ಟಿದೆ. ನೋಡೋಣ, ಎಲ್ಲರೂ ಈ ರೀತಿ ಬೆಣ್ಣೆಯನ್ನು ಮಾಡ್ತಾರೆ ಐಸಿಂದ. ಸೊ ಬೆಣ್ಣೆಯನ್ನು ನಾನು ಮಾಡ್ತಾ ಇದ್ದೀನಿ, ನೋಡೋಣ, ಟ್ರೈ ಮಾಡಿ ನೋಡೋಣ. ಟ್ರೈ ಮಾಡಿ ನೋಡ್ತೀನಿ ಬೆಣ್ಣೆ ಆಗುತ್ತೇನೋ. ನೋಡಿ, ಇದು ನೀರು ನೀರು ಬಿಡ್ತಾ ಇರುತ್ತೆ. ಆಮೇಲೆ ನೀರನ್ನು ಆಮೇಲೆ ನಾವು ಚೆಲ್ಕೊಳ್ಬೋದು. ಆ್ಯಂಡ್ ಈ ರೀತಿ ಆ ತುಪ್ಪವನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರೋದ್ರ ಬೆಣ್ಣೆ ಆಗುತ್ತೆ. ಜಾಸ್ತಿ ಹೊತ್ತು ಮಾಡಬೇಕಿದು, ಆ ಪೂರ್ತಿಯಾಗಿ ಇದು ಕರಗಬೇಕು ನೀಟಾಗಿ. ಅಲ್ಲಿವರೆಗೂ ಮಾಡ್ತಾಯಿದ್ರೆ ಆ ನೀರು ಬಿಡ್ತಾ ಇರುತ್ತೆ ನೋಡಿ. ಕಲರ್ ಚೇಂಜ್ ಆಗ್ತಾ ಇದೆ ತುಪ್ಪದು, ಆ ಬೆಣ್ಣೆಯ ಟೈಪ್ಗೆ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಸೊ ಅಲ್ಲಿವರೆಗೂ ನೀವು ತುಪ್ಪನ ಈ ರೀತಿ ಮಾಡ್ತಾ ಇರಬೇಕು. ನೋಡಿ, ಇಲ್ಲಿ ನೀರು ನೀರು ಕಾಣಿಸ್ತಾ ಇದೆ, ಎಲ್ಲ ಕೋಲ್ಡು ನೀರು. ಆ್ಯಂಡ್ ನೋಡಿ, 2 ಸ್ಪೂನು ನಾನು ಹಾಕಿರೋ ಆ ತುಪ್ಪಕ್ಕೆ ಈ ಕೋಲ್ಡ್ ಇದನ್ನು ಹಾಕ್ತಾ ಹಾಕ್ತಾ ಅದು ಎಷ್ಟು ಬೆಣ್ಣೆ ಆಗೋಯ್ತು. ಆ ತುಪ್ಪದಿಂದ ಆರಾಮಾಗಿ ಬೆಣ್ಣೆ, ಇದನ್ನು ನಾವು ಮಾಯಿಶ್ಚರೈಸರ್ ಆಗಿ ಕೂಡ ಮುಖಕ್ಕೆ ಹಾಗೆ ಕೈ ಕಾಲು ಕೂಡ ಯೂಸ್ ಮಾಡ್ಬೋದು. ಈಗ ಶ್ರೀಕೃಷ್ಣನಿಗೆ ಪ್ರಿಯವಾದಂತಹ ಬೆಣ್ಣೆ ರೆಡಿಯಾಗಿದೆ. ಸೊ ಇದೊಂದು ಮರೆತು ಬಿಟ್ಟಿದ್ದೆ ನಾನು. ಸೊ ಹಾಗಾಗಿ ಮನೇಲಿ ತುಪ್ಪ ಇದ್ದಿದ್ರಿಂದ ಸೊ ಬೆಣ್ಣೆ ಮರೆತುಬಿಟ್ಟಿದ್ದೆ ತರೋದು. ಮನೇಲಿ ತುಪ್ಪ ಇದ್ದಿದ್ರಿಂದ ಇನ್ಸ್ಟೆಂಟಾಗಿ ಆ ಬೆಣ್ಣೆಯನ್ನು ರೆಡಿ ಮಾಡಿಬಿಟ್ಟೆ ನೋಡಿ. 2 ಸ್ಪೂನ್ ಅಥವಾ 3 ಸ್ಪೂನ್ ತುಪ್ಪ ಅಷ್ಟೇ ಹಾಕಿರೋದು. ಅಷ್ಟಕ್ಕೆ ನೋಡಿ ಇಷ್ಟು ಬೆಣ್ಣೆ ಆಗಿದೆ. ಆ್ಯಂಡ್ ಇದು ಮೆಥಡ್ ತುಂಬ ಚೆನ್ನಾಗಿದೆ, ಈಸಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದನ್ನು ಮಾಯಿಶ್ಚರೈಸರ್ ಆಗಿ ಕೂಡ ಎಲ್ಲ ಹೆಣ್ಮಕ್ಳು ಯೂಸ್ ಮಾಡ್ತಾ ಇದ್ದಾರೆ. ಈಗ ಸ್ವಲ್ಪಕ್ಕೆ ನೋಡಿ ಈ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಇನ್ನೂ ನಾವು ಮಾಡ್ತಾ ಹೋದ್ರೆ ಇನ್ನೂ ಸ್ಮೂತಾಗಿ ಬರುತ್ತೆ. ಸಾಕು ನನಗೀಗ ದೇವ್ರ ಮುಂದೆ ಇಡೋದಕ್ಕೆ. ನೋಡಿ, ಈಗ ನೀರಿಗೆ ಏನು ಎಕ್ಸ್ಟ್ರಾ ಉಳಿದಿದೆಯಲ್ವಾ ಈ ಕೋಲ್ಡ್ ನೀರು, ಇದನ್ನು ಆಚೆ ಹಾಕಬೇಕು ನೋಡಿ. ಈಗ ಇದನ್ನು ಒಂದು ಬಟ್ಟಲ್ಗೆ ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಬೆಣ್ಣೆ ಆಗಿದೆ.
ಆ್ಯಂಡ್ ನೋಡಿ, ಇನ್ಸ್ಟೆಂಟಾಗಿ ರೆಡಿ ಆಗೋಯ್ತು ತುಪ್ಪದಿಂದ ಬೆಣ್ಣೆ. ನಾನು ಕೆಲವೊಂದು ವಿಡಿಯೋಗಳಲ್ಲಿ ನೋಡಿದ್ದೆ. ಹಾಗೆ ಶ್ರೀಕೃಷ್ಣನ ಮುಂದೆ ಬೆಣ್ಣೆಯನ್ನು ಇಟ್ಟೆ. ಹಾಗೆ ನಮ್ಮ ಸೌಮ್ಯ ಹಾಗೆ ನಮ್ಮ ಚಿಕ್ಕಮ್ಮ ಕರೆದ್ಬಿಟ್ಟು ಬಂದಿದ್ದೆ, ಮನೆಗೆ ಬಂದಿದ್ರು. ಎಲ್ಲ ಟೀ ಕುಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ದೀವಿ.
ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಆ ಬೆಲ್ ಐಕನನ್ನು ಒತ್ತಿ, ಆಗಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ವಿಡಿಯೋ ಹಾಕ್ತವಾಗಲ್ಲ. ಸೊ ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಕೂಡ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಬಾಯ್.